ಆ ಮಹಾಭಾರತದ ಪಾತ್ರಗಳು ಯಾವುದೋ ಉದಾತ್ತ ಪಾತ್ರಗಳಲ್ಲ, ನಮಗೆ ಕೈ ಸಿಗದೇ ಇರುವಂಥ ಕಿರೀಟಧಾರಿಗಳಾದ ಪಾತ್ರಗಳಲ್ಲ, ಅವು ಕೂಡ ನಮ್ಮ ನಿಮ್ಮ ಹಾಗೆ ಮನುಷ್ಯರ ಹಾಗೆ ಚಿತ್ರಿಸಿದ್ದು ಇವರ ಕ್ರಿಯಾಶಕ್ತಿಯ ದೊಡ್ಡ ಗೆಲುವು ಅಂತ ನಾನು ಭಾವಿಸ್ತೀನಿ.
ಸರ್ವಧರ್ಮ ಸಮಾನತೆಯ ಒಂದು ತತ್ವಕ್ಕೆ ಅವರ ಬರಹಗಳು ಎಲ್ಲಿ ಹೊಂದಿಕೊಳ್ತವೆ, ಎಲ್ಲಿ ಹೊಂದಿಕೊಳ್ಳೋದಿಲ್ಲ ಅಂತ ಹೇಳುವ ಚರ್ಚೆ ನಮ್ಮ ವಿಚಾರಗ್ರಹಿಕೆಯನ್ನು ಬೆಳೆಸಿತು.
ಈ ನಿಡುಗಾಲದ ಭೈರಪ್ಪನವರ ಕೃತಿಗಳ ಓದಿನಲ್ಲಿ ಹೆಣ್ಣನ್ನು ಕುರಿತ ಅವರ ನಿಲುವು ಮತ್ತು ಹಲವು ಸಂದರ್ಭಗಳಲ್ಲಿ ಧರ್ಮವನ್ನು ಕುರಿತ ಇವರ ನಿಲುವು ಕೂಡ ಸಮಸ್ಯಾತ್ಮಕ ಅಂತ ನನಗೆ ಅನಿಸುತ್ತೆ.
ಡೆಮೊಕ್ರೆಟಿಕ್ ಆಗಿರ್ತಕ್ಕಂತಹ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಿಂತಾಗ ನಮ್ಗೆ ಒಬ್ಬ ಕಾದಂಬರಿಕಾರನ್ನ ಅವನನ್ನ ಪೂರ್ತಿ ಒಪ್ಕೋಬೇಕು ಅಂತ ಏನೂ ಇಲ್ಲ. ನಾವು ಅವನನ್ನ ಡಿಬೇಟ್ ಮಾಡಕ್ ಇರೋದೇ ನಮ್ಗೆ ಒಂದು ಹೆಮ್ಮೆಯ ವಿಷಯ ಅಂತ ನಾನು ತಿಳಿದಿದ್ದೀನಿ.
ಕನ್ನಡದ ಮಹತ್ವದ ಕಾದಂಬರಿಕಾರರಾದ SL Bhairappa ಅವರ ಕುರಿತು ಸಾಹಿತ್ಯ ವಲಯದಲ್ಲಿರುವ ಸಾಮಾನ್ಯ ಅಭಿಪ್ರಾಯಗಳಿವು. SL Bhairappa ಅಂದರೆ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ತಮ್ಮ ಕಾದಂಬರಿಗಳ ಮೂಲಕ Karnataka ದಲ್ಲಿ ಮಾತ್ರವಲ್ಲದೆ ಹೊರ ರಾಜ್ಯ ದೇಶಗಳಲ್ಲಿಯೂ ದೊಡ್ಡ ಸಂಖ್ಯೆಯ ಓದುಗರನ್ನು ಪಡೆದಿದ್ದವರು. ಹಾಗೆಯೇ ತಮ್ಮ ಕಾದಂಬರಿಗಳ ತಾತ್ವಿಕ ನಿಲುವುಗಳಿಂದ ಹಲವು ರೀತಿಯ ಚರ್ಚೆ, ವಿವಾದಗಳನ್ನು ಹುಟ್ಟುಹಾಕಿದವರು. 90 ವರ್ಷಗಳ ಸಾರ್ಥಕ ಜೀವನ ಸವೆಸಿದ ಭೈರಪ್ಪನವರು ಸೆಪ್ಟೆಂಬರ್ 24ರಂದು ಬೆಂಗಳೂರಿನಲ್ಲಿ ನಿಧನರಾದರು. ಹಾಸನ ಜಿಲ್ಲೆಯ ಸಂತೇಶಿವರ ಗ್ರಾಮದಲ್ಲಿ ಹುಟ್ಟಿದ ಅವರು ಚಿಕ್ಕಂದಿನಲ್ಲಿ ಕಡುಬಡತನ ಅನುಭವಿಸಿದರು. ಪ್ಲೇಗ್ನಿಂದ ತಾಯಿಯೂ ಸೇರಿದಂತೆ ಸಹೋದರ ಸಹೋದರಿಯರನ್ನು ಕಳೆದುಕೊಂಡು ಸಂಕಷ್ಟಗಳ ಸರಮಾಲೆಯನ್ನೇ ಎದುರಿಸಿದರು.
ಚಿಕ್ಕ ವಯಸ್ಸಿನಲ್ಲಿ ಪ್ಲೇಗ್ ಮಾರಿ ಬಂದಾಗ ಒಂದೇ ದಿನ ಇವರ ಅಕ್ಕ ಮತ್ತು ತಮ್ಮ ಇಬ್ಬರು ನಿಧನ ಹೊಂದಿರ್ತಾರೆ. ತಮ್ಮನ ಹೆಣವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹೋಗಿ ಊರಿನ ಹೊರಗಿನ ತೋಟದಲ್ಲಿ ಇವರು ತಮ್ಮ ಕೈಯಾರೆ ದಹನ ಮಾಡಿರ್ತಾರೆ. ಇವ್ರಿಗೂ ಪ್ಲೇಗ್ ಬಂದ್ಬಿಡುತ್ತೆ. ಇವ್ರಿಗೆ ಪ್ಲೇಗ್ ಬಂದಾಗ ಇವ್ರ ತಾಯಿ ಗೌರಮ್ಮನವರು ಈ ಮಗು ಕೂಡ ಉಳಿಯೋಲ್ಲ ಅಂತ ಭಾವಿಸಿ ಊರಿನ ಹೊರಗೆ ಇದ್ದಂಥ ಗಂಗಾಧರೇಶ್ವರ ಗುಡಿಗೆ ಹೋಗ್ತಾರೆ. ಅಲ್ಲಿ ಮಹಾದೇವಯ್ಯ ಅಂತ ಒಬ್ಬ ಸನ್ಯಾಸಿ ಇರ್ತಾರೆ. ಆ ಸನ್ಯಾಸಿಯ ಮಡಿಲಿಗೆ ಈ ಮಗುವನ್ನು ಹಾಕಿ, ನನ್ನ ಮಕ್ಕಳೆಲ್ಲ ಪ್ಲೇಗ್ನಲ್ಲಿ ತೀರ್ಕೊಂಡಿದ್ದಾರೆ, ಈ ಮಗುಗೂ ಪ್ಲೇಗ್ ಬಂದಿದೆ, ಇವನು ಬದುಕ್ತಾನೋ ಇಲ್ವೋ ನನಗೆ ಗೊತ್ತಿಲ್ಲ, ಅಕಸ್ಮಾತ್ ಬದುಕೋದಾದರೆ ನಿಮ್ಮ ಆಶೀರ್ವಾದದಿಂದ ಬದುಕಲಿ ಅಂತ ಅಂದ್ಬಿಟ್ಟು ಊರಿನ ಒಳಗೆ ಹೋಗ್ತಾರೆ.
ಇವೆಲ್ಲವೂ ಎಳವೆಯಲ್ಲಿಯೇ ಅವರಲ್ಲಿ ಬದುಕಿನ ಬಗ್ಗೆ ತೀವ್ರವಾದ ಚಿಂತನೆ ಪ್ರೇರೇಪಿಸಿದವು. ಹೀಗೆ ಸಾವು, ಕುಟುಂಬ ವ್ಯವಸ್ಥೆ, ಮನುಷ್ಯ ಸಂಬಂಧಗಳು, ಸಮಾಜ, ದೇವರು ಇತ್ಯಾದಿಗಳ ಬಗ್ಗೆ ಆಳವಾದ ತತ್ವ ಜಿಜ್ಞಾಸೆಗೂ ಕಾರಣವಾದವು. ಈ ಅನುಭವವೇ ಮುಂದೆ ಕಾದಂಬರಿ ರಚನೆಗೆ ಮೂಲ ದ್ರವ್ಯವಾಯಿತು.
ಸಂತೆಶಿವರದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಆರಂಭಿಕ ಶಿಕ್ಷಣ ಪೂರೈಸಿದ ಅವರು ಮೈಸೂರಿನ ಶಾರದಾ ವಿಲಾಸದಲ್ಲಿ ಪ್ರೌಢಶಾಲಾ ಶಿಕ್ಷಣ ಪಡೆದರು. ಮಹಾರಾಜ ಕಾಲೇಜಿನಿಂದ BA ಹಾಗೂ ಮೈಸೂರು ವಿಶ್ವವಿದ್ಯಾಲಯದಿಂದ ಚಿನ್ನದ ಪದಕದೊಂದಿಗೆ ತತ್ವಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಹುಬ್ಬಳ್ಳಿಯ ಕಾಡಸಿದ್ದೇಶ್ವರ ಕಾಲೇಜು, ಗುಜರಾತಿನ ಸರ್ದಾರ್ ಪಟೇಲ್ ವಿಶ್ವವಿದ್ಯಾಲಯ, ದೆಹಲಿಯ ರಾಷ್ಟ್ರೀಯ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯಲ್ಲಿ ತತ್ವಶಾಸ್ತ್ರದ ಅಧ್ಯಾಪಕರಾಗಿ ಕೆಲಸ ಮಾಡಿದರು. ಕೊನೆಗೆ ಮೈಸೂರಿನ ಪ್ರಾದೇಶಿಕ ಶಿಕ್ಷಣ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ನೆಲೆ ನಿಂತರು. ಮುಂದೆ ಮೈಸೂರು ಅವರ ಕರ್ಮಭೂಮಿಯಾಯಿತು. ಕಾದಂಬರಿ ಪ್ರಕಾರವನ್ನೇ ತಮ್ಮ ಅಭಿವ್ಯಕ್ತಿ ಮಾಧ್ಯಮವನ್ನಾಗಿ ಮಾಡಿಕೊಂಡ ಅವರು ತಮ್ಮ 19ನೇ ವಯಸ್ಸಿನಲ್ಲಿಯೇ ಮೊದಲ ಕಾದಂಬರಿ ಬರೆದರು. 1961ರಲ್ಲಿ ಪ್ರಕಟವಾದ Dharmashree ಕಾದಂಬರಿ ಮೂಲಕ ಓದುಗರ ಗಮನ ಸೆಳೆದರು. ನಂತರದ ವರ್ಷಗಳಲ್ಲಿ ಅವರ ಸಾಲು ಸಾಲು ಕಾದಂಬರಿಗಳು ಪ್ರಕಟವಾದವು. ದೂರ ಸರಿದರು, Vansavruksha, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೇ, ದಾಟು ಹೀಗೆ ತಮ್ಮ ಕಾದಂಬರಿಗಳಿಂದ ಓದುಗರನ್ನು ಮಂತ್ರಮುಗ್ಧಗೊಳಿಸಿದರು. ಅವರ ಆಕರ್ಷಕ ಕಥನ ಕಲೆಗೆ ಓದುಗರು ಮಾರುಹೋದರು. ಅವರಿಗೆ ಭಾರಿ ಜನಪ್ರಿಯತೆಯನ್ನು ತಂದುಕೊಟ್ಟದ್ದು Grihabhanga ಮತ್ತು ಪರ್ವ ಕಾದಂಬರಿಗಳು. ತಿಪಟೂರು ಚನ್ನರಾಯಪಟ್ಟಣದ ಗ್ರಾಮೀಣ ಬದುಕನ್ನು ಚಿತ್ರಿಸುವ Grihabhanga ಮತ್ತು ಮಹಾಭಾರತವನ್ನು ಸಾಮಾಜಿಕ ನೆಲೆಗಟ್ಟಿನಲ್ಲಿ ಚಿತ್ರಿಸಿರುವ ಪರ್ವ ಅವರ ಮೇರು ಕೃತಿಗಳು ಎಂದೇ ಪರಿಗಣಿತವಾಗಿವೆ.
ವಂಶಕ್ಕೆ ಸೊಸೆಯಾಗಿ ಬಂದ ನೀನು ಹೀಗನ್ನಬಹುದೇ?
ಪರ್ವವನ್ನು ಓದ್ದ ಎಲ್ರಿಗೂ, ನನಗಷ್ಟೇ ಅಲ್ಲ, ಒಂದು ರೀತಿಯ ಚಕಿತತೆ ಉಂಟಾಗಿತ್ತು. ಅಲ್ಲಿಯವರೆಗೂ ಮಹಾಭಾರತವನ್ನು, ಮಹಾಭಾರತದ ಪಾತ್ರಗಳನ್ನು ನಾವು ವಿಶ್ಲೇಷಿಸ್ತಾ ಇದ್ದಂಥ ಕ್ರಮ, ನಾವು ಗ್ರಹಿಸ್ತಾ ಇದ್ದಂಥ ಕ್ರಮವನ್ನು ಒಡೆದು ಆ ಮಹಾಭಾರತದ ಪಾತ್ರಗಳು ಯಾವುದೋ ಉದಾತ್ತ ಪಾತ್ರಗಳಲ್ಲ, ನಮಗೆ ಕೈ ಸಿಗದೇ ಇರುವಂಥ ಕಿರೀಟಧಾರಿಗಳಾದ ಪಾತ್ರಗಳಲ್ಲ, ಅವೂ ಕೂಡ ನಮ್ಮ ನಿಮ್ಮ ಹಾಗೆ ಮನುಷ್ಯರ ಹಾಗೆ ಚಿತ್ರಿಸಿದ್ದು ಇವರ ಕ್ರಿಯಾಶಕ್ತಿಯ ದೊಡ್ಡ ಗೆಲುವು ಅಂತ ನಾನು ಭಾವಿಸ್ತೀನಿ.
ಭೈರಪ್ಪ ಅವರು ಕಾದಂಬರಿ ಬರೆಯುವ ವಿಧಾನವೇ ವಿಶಿಷ್ಟವಾದದ್ದು. ಕಾದಂಬರಿಯಲ್ಲಿ ಮೂಡುವ ಪಾತ್ರಗಳು ಮತ್ತು ಚಿತ್ರಣವು ವಾಸ್ತವಕ್ಕೆ ಹತ್ತಿರವಾಗಿರಬೇಕು ಎನ್ನುವುದು ಅವರ ನಂಬಿಕೆಯಾಗಿತ್ತು. ಅದಕ್ಕಾಗಿ ಅವರು ನಡೆಸುತ್ತಿದ್ದ ತಯಾರಿ, ಮಾಡುತ್ತಿದ್ದ ಸಂಶೋಧನೆ ಕಾದಂಬರಿಕಾರರಿಗೆ ಮಾದರಿ ಎನ್ನಬಹುದು.
ಭೈರಪ್ಪನವರ ಬಹಳ ವಿಶಿಷ್ಟವಾದ ಒಂದು ಗುಣ ಯಾವುದು ಅಂದರೆ ಅವರ ಅಗಾಧವಾದ ಓದು ಮತ್ತು ಅಪಾರವಾದ ತಿಳುವಳಿಕೆ. ಯಾವುದಾದ್ರೂ ಒಂದು ವಿಷಯದ ಬಗೆಗೆ ಬರಿಬೇಕು ಅನ್ನೋದಾದರೆ ಅದಕ್ಕೆ ಅವ್ರು ನಡೆಸ್ತಾ ಇದ್ದಂಥ ತಯಾರಿ ಇದೆಯಲ್ಲ, ಆ ಬದ್ಧವಾದ ಆ ಶ್ರದ್ಧೆಯ ಒಂದು ತಯಾರಿ ಅದು ಬಹುಶಃ ಈ ಕಾಲದ ಎಲ್ಲ ಬರಹಗಾರರಿಗೂ ಒಂದು ಪಾಠ ಅಂತ ನನಗೆ ಅನಿಸುತ್ತೆ.
ಅವರ ಕಾದಂಬರಿಗಳು ಅನೇಕರಿಗೆ ಓದಿನ ಗೀಳು ಹತ್ತಿಸಿದವು. ಅತ್ಯಂತ ಹೆಚ್ಚು ಓದುಗರನ್ನು ಪಡೆದಿದ್ದ ಕನ್ನಡದ ಲೇಖಕರಲ್ಲಿ ಭೈರಪ್ಪನವರು ಒಬ್ಬರಾಗಿದ್ದರು.
ಒಂದು ಕಾಲದಲ್ಲಿ ಕನ್ನಡದ ವಾಚನಾಭಿರುಚಿಯನ್ನ ಹೆಚ್ಚಿಸಿದ ಕಾದಂಬರಿಕಾರರಲ್ಲಿ ಭೈರಪ್ಪ ಮುಂಚೂಣಿಯಲ್ಲಿ ನಿಲ್ತಾರೆ. ಕಾದಂಬರಿಯನ್ನ ಒಂದು ಸ್ಟಾರ್ಡಮ್ಮಿಗೆ ತೆಗೆದುಕೊಂಡು ಹೋದವರು ಅಂತಂದ್ರೆ ಭೈರಪ್ಪ ಅಂತ ನಾವು ಖಚಿತವಾಗಿ ಹೇಳಬಹುದು.
ಕಾದಂಬರಿಕಾರರಾಗಿ ಅಪಾರ ಜನಪ್ರಿಯತೆ ಗಳಿಸಿದರೂ ಭೈರಪ್ಪನವರ ತಾತ್ವಿಕ ದೃಷ್ಟಿಕೋನವು ಅನೇಕ ಚರ್ಚೆಗಳಿಗೆ, ವಿವಾದಗಳಿಗೆ ಗುರಿಯಾಯಿತು. ಧರ್ಮವನ್ನು, ಹೆಣ್ಣನ್ನು ಕುರಿತ ಅವರ ನಿಲುವು ಪ್ರತಿಗಾಮಿಯಾದದ್ದು ಎನ್ನುವುದು ಕೆಲವು ವಿಮರ್ಶಕರ ನಿಲುವು.
ಹೆಣ್ಣನ್ನು ಪ್ರಕೃತಿ ಅಂತಲೇ ಭೈರಪ್ಪನವ್ರು ಕರೀತಾರೆ ಅವರ Vamshavruksha ಕಾದಂಬರಿಯಲ್ಲಿ. ಆದರೆ ಹೆಣ್ಣನ್ನು ಪ್ರಕೃತಿ ಅಂತ ಕರೀತಾ ಇರುವಾಗಲೂ ಅನೇಕ ಸಂದರ್ಭಗಳಲ್ಲಿ ಭೈರಪ್ಪನವರು ಹೆಣ್ಣಿಗಿರುವ ಆ ಪ್ರಾಕೃತಿಕವಾದ ಹಕ್ಕನ್ನು ಮತ್ತು ಆ ಪ್ರಕೃತಿ ಸಹಜವಾದ ಸಂಗತಿಗಳನ್ನು ನಿರಾಕರಿಸ್ತಾರೆ ಅಂತ ನನಗೆ ಅನಿಸುತ್ತೆ. ಗಂಡಾಳಿಕೆಯ ಬೇಲಿಯ ಒಳಗೆ ಹೆಣ್ಣನ್ನು ನೋಡೋದಕ್ಕೆ ಭೈರಪ್ಪನವರು ಉದ್ದಕ್ಕೂ ಪ್ರಯತ್ನ ಪಟ್ಟಿದ್ದಾರೆ ಅಂತಲೇ ನನಗೆ ಅನಿಸುತ್ತೆ. ಅವರ ಮೊದಮೊದಲಿನ ಕಾದಂಬರಿಯಿಂದ ಹಿಡಿದು ನಾವು ತೀರಾ ಇತ್ತೀಚಿನ ಯಾನದ ತನಕ ನೋಡಿದಾಗಲೂ ಈ ನಿಲುವು ನಮಗೆ ಸ್ಪಷ್ಟವಾಗಿ ಕಾಣಿಸುತ್ತೆ ಅಂತ ನನಗೆ ಅನಿಸುತ್ತೆ.
ಆವರಣ ಭೈರಪ್ಪನವರ ವಿವಾದಾಸ್ಪದ ಕೃತಿ. ಅದನ್ನು ಬರೆಯುವಾಗ ಮುಸ್ಲಿಂ ಕುಟುಂಬದ ಜೀವನವನ್ನು ಹತ್ತಿರದಿಂದ ಕಾಣುವ ಆಶಯದಿಂದ ಭೈರಪ್ಪ ಅವರು ಸಾಹಿತಿ ಬಾನುಮುಷ್ತಾಕ್ ಅವರ ಹಾಸನದ ಮನೆಯಲ್ಲಿ ಒಂದಷ್ಟು ದಿನ ತಂಗಿದ್ದರು. ಆವರಣ ಕಾದಂಬರಿಯ ಬಗ್ಗೆ ಕಟುವಾದ ವಿಮರ್ಶೆಗಳು ಬಂದವು. ಅತ್ತ ಚರಿತ್ರೆಯೂ ಅಲ್ಲದ, ಇತ್ತ ಕಾದಂಬರಿಯೂ ಅಲ್ಲದ ಕೃತಿ ಇದು ಎಂದು ವಿಮರ್ಶಕರು ಟೀಕಿಸಿದ್ದರು.
ಅವರ ಆವರಣ ಕಾದಂಬರಿಯ ಬಗೆಗೂ ನಾವು ಇಂಥದ್ದೇ ಕೆಲವು ಪ್ರಶ್ನೆಗಳನ್ನ ಎತ್ತಬಹುದು ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತಂದರೆ ಅಲ್ಲಿ ಯುದ್ಧ ಮತ್ತು ಧರ್ಮ ಆ ಎರಡನ್ನೂ ಒಟ್ಟಾಗಿ ಸೇರಿಸಿ ಅವರು ಎರಡು ಧರ್ಮಗಳ ನಡುವಿನ ಸಂಘರ್ಷವನ್ನು, ಎರಡು ಸಮುದಾಯಗಳ ನಡುವಿನ ಸಂಘರ್ಷವನ್ನು ಒಂದು ಜಡ್ಜ್ಮೆಂಟಲ್ ಆದ ರೀತಿಯಲ್ಲಿ ಚಿತ್ರಿಸೋದು ಇದೆಯಲ್ಲ, ಅದು ಒಬ್ಬ ಕಾದಂಬರಿಕಾರನಾಗಿ ಭೈರಪ್ಪನವರು ಮಾಡದೇ ಇರಬಹುದಾಗಿದ್ದ ಒಂದು ಕೆಲಸ ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತಂದರೆ ಮೂಲತಃ ಬರಹಗಾರರಾದವರು ಅಂತಃಕರಣದಿಂದ ಸಮುದಾಯವನ್ನು ಕೂಡಿಸೋದಕ್ಕೆ ಪ್ರಯತ್ನ ಪಡಬೇಕು ಅಂತ ನಾನಂತೂ ನಂಬಿದ್ದೀನಿ. ಅದರ ಅರ್ಥ ನಾವು ವಾಸ್ತವಕ್ಕೆ ಕುರುಡಾಗಬೇಕು ಅಂತಲ್ಲ. ವಾಸ್ತವವನ್ನು ಕಣ್ಣೆದುರಿಗೆ ಇಟ್ಕೊಂಡು ಕೂಡ ಮಾನವ ದಯಾಮೃತವೇ ಜಗತ್ತಿನ ಅತ್ಯಂತ ದೊಡ್ಡ ಸಂಗತಿ ಆಗಬೇಕು, ಅದೇ ಬಹಳ ದೊಡ್ಡ ಕನಸು, ಗುರಿ, ಆಶಯ ಎಲ್ಲವೂ ಆಗಬೇಕು ಅನ್ನೋದನ್ನೇ ಎಲ್ಲ ಕಲಾ ಪ್ರಕಾರಗಳು ಅಂತಿಮವಾಗಿ ಎತ್ತಿ ಹಿಡಿತಾವೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅವರ ಅನೇಕ ಕೃತಿಗಳನ್ನು ಮೆಚ್ಚಿಕೊಳ್ಳುವ ಸಾಹಿತಿಗಳು ಕೆಲವು ಕೃತಿಗಳ ಬಗ್ಗೆ ಆಕ್ಷೇಪದ ಧ್ವನಿಯನ್ನು ಎತ್ತುತ್ತಾರೆ.
ಭೈರಪ್ಪನವ್ರನ್ನ ನಾವು ಬೈರಿ ಬೈರಿ ಅಂತ ಹೇಳ್ತಾ ಇರ್ತೀವಿ ನಿಜ. ಆದ್ರೆ ಅವರಲ್ಲಿ ನಾವು ಒಂದು ಡಿಬೇಟನ್ನು ಮಾಡಲಿಕ್ಕೆ ಖಂಡಿತವಾಗಿ ಅವಕಾಶ ಇತ್ತು. ಮತ್ತು ಮನುಷ್ಯರಾಗಿ ತುಂಬ ಒಳ್ಳೆಯ ಜೀವನ ಅವ್ರದ್ದು. ಆ ಜೀವನವನ್ನು ನಡೆಸಿದ್ದಾರೆ. ನಾವು ಸಾರ್ವಜನಿಕ ವ್ಯಕ್ತಿತ್ವವಾಗಿ ಅವ್ರನ್ನ ಗ್ರಹಿಸಬೇಕಾದಾಗ ನಾನು ಅವ್ರನ್ನ ಒಬ್ಬ ಡಿಬೇಟಿಗೆ ತೆಗೆದುಕೊಳ್ಳಬಹುದಾದಂತಹ ಒಬ್ಬ ವಿಶಿಷ್ಟ ವ್ಯಕ್ತಿ ಅಂತಲೇ ನಾನು ಪರಿಗಣಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ವಿಶಿಷ್ಟ ಕಾದಂಬರಿಕಾರನಾಗಿ ಕೂಡ, ಜಿಜ್ಞಾಸೆಯ ಕಾದಂಬರಿಕಾರನಾಗಿ ನಾನು ಇಷ್ಟಪಡ್ತೀನಿ.
ಇದರ ಜೊತೆಗೆ ಪುರಾಣಗಳನ್ನು ಚಾರಿತ್ರಿಕ ಘಟನೆಗಳಾಗಿ ನೋಡಿದ ಅವರ ಕಾದಂಬರಿಗಳಲ್ಲಿ ಧರ್ಮ ಸಂಘರ್ಷದ ಅಂಶಗಳು ಕೂಡ ಎದ್ದು ಕಾಣುತ್ತಿದ್ದವು.
ನಾವು ನಮ್ಮ ಸಂವಿಧಾನದಲ್ಲಿ ಸಮಾನತೆಯ ತತ್ವವನ್ನು ಗ್ರಹಿಸಿದ ಕ್ರಮ ಒಂದಿದೆ. ಅದಕ್ಕೆ ನಮ್ಮ ಪೌರಾಣಿಕ ನೆಲೆಯಿಂದ ಮತ್ತು ನಮ್ಮ ವೇದದ ನೆಲೆಗಳಿಂದ ಬೆಳ್ಕೊಂಡು ಬಂದಂಥ ಒಂದು ಆಧಾರವು ನಮಗಿದೆ, ಇಲ್ಲಿ ಒಂದು ಸಮಾನತೆ. ಆದರೆ ಕುವೆಂಪು ಅಂತ ಲೇಖಕರು ಏನು ಹೇಳಿದರು ಅಂದರೆ, ಈಗ ಆತ್ಮ ಪರಮಾತ್ಮನ ನೆಲೆಯಲ್ಲಿ ಸಮಾನತೆ ಇದ್ದರೆ ಸಾಲದು, ಈ ಸಮಾಜದಲ್ಲೂ ಅದು ಇರಬೇಕು ಅಂತ. ಅಂದರೆ ನಮ್ಮ ಇಡೀ ತತ್ವಾದರ್ಶಗಳಲ್ಲೇ ನಮಗೆ ಸಮಾನತೆ ಒಂದು ಮುಖ್ಯವಾದ ಮೌಲ್ಯವಾಗಿತ್ತು. ಈ ಧರ್ಮ ಮತ್ತು ಇನ್ನೊಂದು ಧರ್ಮವನ್ನು ಪರಸ್ಪರ ಸಮಾನ ಅಲ್ಲ ಅಂತ ಹೇಳುವ ರೀತಿಯಲ್ಲಿ ಗ್ರಹಿಸಿದಾಗ, ಅಥವಾ ಯಾವುದೋ ಒಂದು ರೀತಿಯಲ್ಲಿ ಸಾಮಾಜಿಕ ನೆಲೆಯಲ್ಲಿ ಒಂದು ಧರ್ಮವನ್ನು ಮೇಲೆ ಕೆಳಗೆ ಮಾಡಲಿಕ್ಕೆ ಶುರು ಮಾಡಿದಾಗ, ನಾವು ಹೇಳುವಂತಹ ಈ ಸರ್ವಧರ್ಮ ಸಮನ್ವಯದ ಅಥವಾ ಸರ್ವಧರ್ಮ ಸಮಾನತೆಯ ಒಂದು ತತ್ವಕ್ಕೆ ಅವರ ಬರಹಗಳು ಎಲ್ಲಿ ಹೊಂದಿಕೊಳ್ತವೆ, ಎಲ್ಲಿ ಹೊಂದಿಕೊಳ್ಳೋದಿಲ್ಲ ಅಂತ ಹೇಳುವ ಚರ್ಚೆ ನಮ್ಮ ವಿಚಾರ ಗ್ರಹಿಕೆಯನ್ನು ಬೆಳೆಸಿತು. ಭೈರಪ್ಪನವರು ನಮ್ಮ ಸನಾತನ ತತ್ವಗಳಿಗೆ ಬಹಳ ದೊಡ್ಡ ಒಂದು ಮೌಲ್ಯವನ್ನು ಕೊಟ್ಟು ಅದನ್ನು ಉನ್ನತ ಪೀಠದಲ್ಲಿಟ್ಟು ಎಲ್ಲಕ್ಕಿಂತ ಮೇಲೆ ಇಟ್ಟು ಅವರು ಗ್ರಹಿಸ್ತಾರೆ, ವಿವರಿಸ್ತಾರೆ. ಇದರಲ್ಲಿ ನಮಗೇನು ಅಂದರೆ, ಈಗ ಬೌದ್ಧ ಈಗ ಆವರಣದಂಥ ಒಂದು ಕೃತಿಯನ್ನು ಓದಿದಾಗ ಕೂಡ ಅಥವಾ ಅವರ ಬೇರೆ ಕೃತಿಗಳನ್ನು ಗಮನಿಸಿದಾಗ ಕೂಡ, ಈ ಹಿಂದೂ ಅಂತ ಹೇಳಿದ್ರೆ ವೇದಿಕ್ ಆದಂತಹ ಒಂದು ಧರ್ಮಕ್ಕೂ ಮತ್ತು ಬೌದ್ಧ ಧರ್ಮ, ಜೈನ ಧರ್ಮಗಳಿಗೆ ನಡೆದಂಥ ಚರ್ಚೆಗೂ ಕೂಡ ಒಂದು ದೊಡ್ಡ ಸಾಮೀಪ್ಯ ಅವರ ಬರಹದಲ್ಲಿ ಇದೆ. ಅಂಥ ಬರಹಗಳಲ್ಲೆಲ್ಲ ಅವರು ಈ ಬೌದ್ಧ ತತ್ವವನ್ನಾಗಲಿ ಜೈನ ತತ್ವವನ್ನಾಗಲಿ ಎತ್ತು ಹಿಡಿದು ಮಾತಾಡೋದಿಲ್ಲ. ಅವರು ವೇದಿಕ್ ಆದಂಥ ಒಂದು ತತ್ವವನ್ನು ಅಥವಾ ಆ ನೆಲೆಯಿಂದ ಬಂದಂಥ ವಿಚಾರ ಚಿಂತನೆಯನ್ನು ಅವರು ಗ್ರಹಿಸಿಕೊಂಡು ಬರ್ಕೊಂಡು ಅದನ್ನು ಬೆಳೆಸ್ಕೊಂಡು ಹೋಗುವಂಥವ್ರು.
ಅವರ Vamshavruksha, ತಬ್ಬಲಿಯು ನೀನಾದೆ ಮಗನೇ, ಮತದಾನ ಕಾದಂಬರಿಗಳು ಸಿನಿಮಾಗಳಾಗಿವೆ. ಅವರ Grihabhanga ಧಾರಾವಾಹಿಯಾಗಿ ಪ್ರಸಾರವಾಗಿತ್ತು.
ಐನೂರ ಹತ್ರ ಚಾಡಿ ಚುಚ್ಚಿ ನನ್ನನ್ನೇ ಹೊಡ್ಸ್ತೀಯ ಕತ್ತೆ ಮುಂಡೆ, ಇವತ್ ನಿನ್ ಬುಲ್ಡೆ ಹೊಡೆದಾಕ್ತೀನಿ.
ಸಾಹಿತ್ಯ ಸೃಷ್ಟಿ ವಿವಾದಗಳನ್ನು ಮೀರಿ ಆಳದಲ್ಲಿ ಮನುಷ್ಯನ ವಿಧಿಗೆ ಮರುಗುತ್ತಿದ್ದ, ಬಡತನದ ಬಗ್ಗೆ ಮಿಡಿಯುತ್ತಿದ್ದ ಭೈರಪ್ಪ ಅವರು ಅನೇಕ ಬಡ ವಿದ್ಯಾರ್ಥಿಗಳಿಗೆ ನೆರವಾಗಿದ್ದರು. ಜೊತೆಗೆ ಹುಟ್ಟೂರು ಸಂತೇಶಿವರದಲ್ಲಿನ ಕೆರೆ ತುಂಬಿಸುವ ಮೂಲಕ ಗ್ರಾಮಸ್ಥರ ಕನಸು ಈಡೇರಿಸಿದ ಭಗೀರಥ ಎನಿಸಿದ್ದರು.
ಬಡ ವಿದ್ಯಾರ್ಥಿಗಳಿಗೆ ಅವ್ರು ಮಾಡ್ತಾ ಇದ್ದಂಥ ಸಹಾಯ ಮತ್ತು ಹಾಗೆ ಸಹಾಯ ಮಾಡೋ ಹೊತ್ತಿನಲ್ಲಿ ಅದನ್ನು ಯಾರಿಗೂ ಹೇಳಬಾರ್ದು ಅನ್ನುವ ಕರಾರಿನ ಜೊತೆಯಲ್ಲಿ ಅವರು ಅನೇಕರಿಗೆ ಸಹಾಯ ಮಾಡ್ತಾಯಿದ್ರು ಅನ್ನೋದನ್ನು ನಾನು ಕೇಳಿದ್ದೇನೆ.
ತಮ್ಮ ಕಾದಂಬರಿಗಳಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿದ್ದ ಅವರು Padma Shri, Padma Vibhushan ಪುರಸ್ಕೃತರಾಗಿದ್ದರು. ಹಿಂದೂಸ್ತಾನಿ ಸಂಗೀತದ ಬಗ್ಗೆ ಅವರಿಗೆ ವಿಶೇಷ ಆಸಕ್ತಿ ಇತ್ತು. ಜೊತೆಗೆ ಹಲವು ಆಸಕ್ತಿ ಕೌಶಲ್ಯಗಳ ವ್ಯಕ್ತಿಯಾಗಿದ್ದ ಎಸ್.ಎಲ್. ಭೈರಪ್ಪನವರು ತುಂಬು ಜೀವನ ನಡೆಸಿ ನಿರ್ಗಮಿಸಿದ್ದಾರೆ.